ಆಷಾಡ ಮಾಸದ ಕೊನೆಯ ಶನಿವಾರ ಪ್ರಯುಕ್ತ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ವಸ್ತ್ರ ಸಮರ್ಪಣೆ. ಗಂಗಾವತಿ ಸಮೀಪದ ಶ್ರೀರಾಮನಗರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಕೊನೆಯ ಶನಿವಾರ ಮಹಿಳೆಯರ ವಸ್ತ್ರಗಳನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಪ್ರಸಾದ್ ರಾವ್ ಮಾತನಾಡಿ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಅಮ್ಮನವರಿಗೆ ವಾಸವಿ ಮಹಿಳಾ ಸಂಘ ನೇತೃತ್ವದಲ್ಲಿ ಮಹಿಳೆಯರು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಬಳಿಕ ಅಮ್ಮನವರಿಗೆ ಉಡಿ ತುಂಬುವುದಕ್ಕೆ ಲಲಿತಾ ಸಹಸ್ರನಾಮಾವಳಿ ಪಾರಾಯಣ ಸೇರಿದಂತೆ ಕುಂಕುಮಾರ್ಚನೆ ನಡೆಸಿ ವಸ್ತ್ರವನ್ನ ಅಮ್ಮನವರಿಗೆ ಸಮರ್ಪಿಸಿದರು. ಮೋಹನ್, ವೆಂಕಟರತ್ನಮ್ಮ, ನಾಗರಾಜ್, ವೀರೇಶ್, ಪದ್ಮಬಾಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ದೇವಸ್ಥಾನದ ಪ್ರಧಾನ ಅರ್ಚಕ ಆನಂದ್ ಆಚಾರ್ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಸಾಂಗತವಾಗಿ ನಡೆಸಿಕೊಟ್ಟರು.